Hi friends, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಆರ್ಜೆ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಮಾರ್ನಿಂಗು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೆಲಸ ಇತ್ತು. ಹಾಗಾಗಿ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ತೋಟದಲ್ಲಿ ಒಂದು ಡೂಪ್ಲೆಕ್ಸ್ ಮನೆ ಕಟ್ಟಿದ್ದೀನಿ. ಅದು ತುಂಬಾ ಕೋಟಿಗಳು ಖರ್ಚಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಅಷ್ಟು ಅದ್ಧೂರಿಯಾಗಿದೆ. ತಿರ್ಗಾ ನಾನು ಕಟ್ಟಿರೋ ಒಂದು ಮನೆಯಲ್ಲಿ ಎ ಸಿ ಕೂಡ ಇದೆ. ಆ ಎ ಸಿಗೆ ಒಂದು ಕರೆಂಟ್ ಬೇಕಾಗಿಲ್ಲ, ಹಾಗೇ ಎ ಸಿ ಓಡುತ್ತೆ. ಅಷ್ಟೊಂದು ಚೆನ್ನಾಗಿ ಬರ್ತಾ ಇರುತ್ತೆ ಎ ಸಿ ಅಂತಲೇ ಹೇಳ್ಬೋದು. ಅದು ಯಾವುದಪ್ಪ ಮನೆ, ಅದು ಯಾವುದಪ್ಪ ಡೂಪ್ಲೆಕ್ಸ್ ಮನೆ ಅಂತ ನೀವು ಕೇಳ್ತಾ ಇದ್ದೀರಾ. ಹಾಗಾದರೆ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೇ ನಾನು ಫಸ್ಟ್ ಟೈಮ್ ನೀವು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅಂತ ಬನ್ನಿ. ಓಕೆ, ವಿಡಿಯೋ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದೇ ನನ್ನ ಡೂಪ್ಲೆಕ್ಸ್ ಮನೆ. ಎಲ್ಲರಿಗೂ ನಗು ಬರ್ತಾ ಇರ್ಬೋದಲ್ವಾ, ಏನಪ್ಪ ಈ ಗುಡಿಸ್ಲಿಗೆ ಈ ನನ್ನ ಮಗ ಈ ಬಿಲ್ಡಪ್ ಕೊಡ್ಬೇಕಾ ಅಂತ. ನಾನು ಸುಮ್ಮನೆ ಹಂಗೆ ತಮಾಷೆಗೆ ಹೇಳ್ದೆ. ನೋಡಿ, ಇದೇ ನಾನು ಕಟ್ಕೊಂಡಿರೋ ಒಂದು ತೋಟದಲ್ಲಿ ಒಂದು ಗುಡಿಸ್ಲು. ಮನೆ ಬಂದು ಊರಲ್ಲಿದೆ, ತೋಟದಲ್ಲಿ ಬಂದು ಈ ಥರ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ನೈಟ್ ಹೊತ್ತು ಮಲ್ಗೋಕ್ಕೆ ಈ ಥರ ಒಂದು ಗುಡಿಸ್ಲು ಹಾಕೊಂಡಿದ್ದೀನಿ. ಇದು ಮೇಲೆ ಕಟ್ಟಿರೋ ಒಂದು ಏನಕ್ಕಪ್ಪ ಅಂತ ಹೇಳಿದ್ರೆ, ಹುಳ ಹುಟ್ರೆ ಇವ್ಯಾವ ಬ ಆ ಥರ ಬರ್ದಿರೋ ಥರ ಈ ಥರ ಒಂದು ಸೇಫ್ಟಿ ಬರುತ್ತೆ, ಕೆಳಗಡೆ ಎಷ್ಟು ಗ್ಯಾಪ್ ಬಿಟ್ಟಿರೋದ್ರಿಂದ. ನೋಡಿ, ಆರು ಪಿಲ್ಲರ್ಗಳು ಹಾಕಿದ್ದೀನಿ. ಬನ್ನಿ ಸುತ್ತು ನೋಡ್ ನೋಡ್ತೀನಿ. ಆರು ಪಿಲ್ಲರ್ ಇದೆ, ಆ ಕಡೆ ಎರಡು, ಈ ಕ ಇದು ಮೂರು, ಇದು ನಾಲ್ಕು, ಇದು ಐದು, ಇದು ಆರು. ಆರು ಪಿಲ್ಲರ್ಗಳು ಹಾಕಿದ್ದೀನಿ, ನೋಡ್ಬೋದು. ಬೇಕಾದ್ರೆ ಒಳಗಡೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಗುಡಿಸ್ಲು ನಂದು, ನಾನು ಹಾಕ್ಕೊಂಡಿರೋದು. ನೋಡಿ, ನೀವು ನೋಡ್ಬೋದು ಒಳಗಡೆ ಸೊಳ್ಳೆ ಪರ್ದ ಇದೆ. ಅಂದರೆ ಸೊಳ್ಳೆ ಕಾಟಕ್ಕೆ ಒಂದು ಸೊಳ್ಳೆ ಪರ್ದ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬೆಡ್ ಕೂಡ ಇದೆ. ಇದೇ ನಾನು ಒಂದು ಮಲಗೋ ಒಂದು ಸ್ಥಳ. ಹೇಗಿದೆ ಫ್ರೆಂಡ್? ನನ್ನ ಅರಮನೆ ಅಂತಲೇ ಹೇಳ್ಬೋದು. ಹೇಗಿದೆ? ಹಾಗೆ ಮತ್ತೆ ಇದು ಒಂದು ರೂಮ್ ಅಂತ ಹೇಳ್ಬೋದು. ಮತ್ತು ಹಾಲಲ್ಲಿ ಒಂದು ಸೋಫಾ ಕೂಡ ಹಾಕಿದ್ದೀನಿ. ಅದು ಯಾವ ಸೋಫಾ ಅಂತ ಹೇಳಿದ್ರೆ ಅದು ತುಂಬಾ ಕಾಸ್ಟ್ಲಿ. ಆ ಕಾಸ್ಟ್ಲಿ ಸೋಫಾ ಬಂದು ಎಷ್ಟೇ ಮಳೆ ಬೀಳಲಿ, ಎಷ್ಟೇ ಗಾಳಿ ಇದು ಮಾಡಲಿ, ಎಷ್ಟೇ ಬಿಸಿಲು ಬರಲಿ, ಆ ಸೋಫಾಗೆ ಏನೂ ಆಗಲ್ಲ. ಯಾಕಂದರೆ ಅಷ್ಟು ಒಂದು ಗ್ಯಾರಂಟಿ ಕೊಡ್ಬೋದು ಆ ಸೋಫಾಗೆ. ಅದು ಯಾವ ಸೋಫಾ ಅಂತ ಬನ್ನಿ ತೋರಿಸ್ತೀನಿ.
ನೋಡಿ, ಇದೇ ಸೋಫಾ ಹೇಗಿದೆ. ಒಂದು ಕಲ್ಲಲ್ಲಿ ಮಾಡಿರೋ ಒಂದು ಸೋಫಾ. ಕೆಳಗಡೆ ಎರಡು ಕಲ್ಲುಗಳು ನಿಲ್ಲಿಸಿದ್ದೀನಿ, ನೀವು ನೋಡ್ಬೋದು. ಮೇಲೆ ಬಂದು ಒಂದು ಕಲ್ಲು ಹಾಕಿದ್ದೀನಿ. ಹಾಗೆ ನೆರಳಿಗೆ ಒಂದು ಮರ ಕೂಡ ಇದೆ, ಕ್ಲೀಪಾರಂ ಮರ ಅಂತ ಇದೆ ಹೆಸರು. ನೆರಳಿಗೆ ನೋಡಿ ಹೇಗಿದೆ ಸೋಫಾ, ಹೇಗಿದೆ ನೋಡಿ, ಆರಾಮಾಗಿ ಕುತ್ಕೊಬೋದು. ಸೋಫಾ ಇದು, ಇದೊಂದು ಸೋಫಾ ನೋಡಿ. ಈ ಮರ ಇದೆಯಲ್ಲ, ಈ ಮರಕ್ಕೆ ಬಂದು ಸುಮಾರು ಒಂದು ಐದಾರು ವರ್ಷದಿಂದ ಹದಿನೈದು ರೂಪಾಯಿ ಕೊಟ್ಟು ತಂದಿದ್ದೆ. ಈ ಮರಗೆ ಒಂದು ಸಣ್ಣ ಸಸಿ ನರ್ಸರಿನಲ್ಲಿ ಹದಿನೈದು ರೂಪಾಯಿ ಕೊಟ್ಟು ತಂದಿದ್ದೆ. ಇವಾಗ ಇಷ್ಟು ದೊಡ್ಡ ಮರ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಹದಿನೈದು ರೂಪಾಯಿ ಕೊಟ್ಟಿದ್ದಕ್ಕೂ ಮೋಸ ಇಲ್ಲ. ಅದ್ರ ಕೆಳಗಡೆ ಒಂದು ಸೋಫಾ ಹಾಕ್ಕೊಂಡಿದ್ದೀನಿ, ತಿರ್ಗಾ ನೆರಳಿಗೋಸ್ಕರ ಒಂದು ಮರ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ನೆರಳು ಕೊಡುತ್ತೆ. ಓಕೆ, ಇನ್ನು ಯಾವ್ಯಾವ ಮರ ತಂದಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಈ ಬೇವಿನ ಮರ ಅಂತಾರೆ ಇದನ್ನು, ಬೇವಿನ ಮರ. ಇದು ಸುಮಾರು ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ತಂದಿದ್ದೆ. ನೋಡಿ, ಅಲ್ಲೊಂದಿದೆ. ಅದಕ್ಕೆ ಇದಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ತಂದಿದ್ದ ಮರಗಳನ್ನ ಇವತ್ತು ಇಷ್ಟು ದೊಡ್ಡದಾಗಿದೆ ನೋಡಿ. ಇದನ್ನು ಯಾವಾಗ ಕೂಡ ಈ ಥರ ಒಂದು ತಪ್ಕೊಂಡು ನೋಡ್ಕೊತೀನಿ. ಯಾಕಂತ ಹೇಳಿದ್ರೆ ಅವತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ತಂದಿದ್ದೆ, ಇವತ್ತು ನೋಡು ನನಗಿಂತ ಹೈಟಾಗಿ ಬೆಳೆದಿದೆ ಈ ಮರ ಅಂತಾನೆ ಅಂತ ಅವಾಗ ಅವಾಗ ತುಂಬಾ ಖುಷಿಯಾಗುತ್ತೆ. ಬೇಕಾದರೆ ಒಂದು ನೀವು ಒಂದು ಸಸಿ ನಡಿ, ಅದನ್ನು ಈ ಥರ ಬೆಳೆದಾಗ ಅದನ್ನು ಒಂದು ತಪ್ಕೊಂಡು ಒಂದು ನೋಡೋದಿದೆಯಲ್ಲ, ತುಂಬಾ ಖುಷಿ ಕೊಡುತ್ತೆ ನಮಗೆ ಅಲ್ವಾ. ಬೇಕಾದ್ರೆ ನೀವು ಒಂದು ಮರ ಬೆಳೆಸಿ ನೋಡಿ, ಅಷ್ಟೇ ಖುಷಿ ಆಗುತ್ತೆ. ನೋಡಿ, ನಾನು ಉಣಿದ ಮರ ಇವತ್ತು ನನಗಿಂತ ಹೈಟಾಗಿ ಬೆಳೆದಿದೆ ನೋಡಿ, ತುಂಬಾ ಖುಷಿ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬೆಳೆದಿದೆ. ಇದು ಒಂಥರ ಮೇಲೆ ಹೋಗಿ ನಾಲ್ಕು ರಂಬಿಗಳಾಗೋಯ್ತಿದು ನೋಡಿ, ಇದು ನಾಲ್ಕು ರಂಬಿಗಳಾಗೋಯ್ತು. ಇದೊಂದು ಸ್ವಲ್ಪ ಏನು ಕೆಲ್ಸಕ್ಕೆ ಬರಲ್ಲ, ಆದರೂ ಒಂದು ನೆರಳಿಗಿರಲಿ ಅಲ್ವಾ. ಓಕೆ, ಬನ್ನಿ. ನೋಡಿ, ಅಲ್ಲಿ ಮರ ಕಾಣಿಸ್ತಾ ಇರೋದು ಅದು ಬಂದು ದೇವ್ರುಗಳು ವಾಸ ಮಾಡೋದು ಅಂತ ಹೇಳ್ತಾರೆ. ಒಂದು ಮರ ಏನೋ ಹೆಸರಿದೆ ಆ ಮರಕ್ಕೆ, ಗೊತ್ತಿಲ್ಲ. ಆ ಮರದಲ್ಲೇ ದೇವ್ರುಗಳು ವಾಸ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಮರನ ಯಾರು ಕೂಡ ಒಡೆಯಲ್ಲ ಆ ಮರದ ಹತ್ರ. ಅದು ಮರ ಬಂದು ಫುಲ್ಲು ಕವರ್ ಆಗಿಬಿಟ್ಟಿದೆ, ನೀವು ನೋಡ್ತಾ ಇರ್ಬೋದು. ದೇವ್ರುಗಳು ವಾಸ ಮಾಡೋ ಅಂಥ ಮರ ಅದು. ಆ ಮರನ ಯಾರು ಒಡೆಯೋದು ಇಲ್ಲ. ಆ ಮರ ಯಾರು ಸರ್ವೇ ಸಮಯದಲ್ಲಿ ಯಾವ ಜಮೀನಲ್ಲೂ ಕೂಡ ಬೆಳೆಯಲ್ಲ. ನೋಡಿ, ಇಲ್ಲಿ ಬೆಳೆದಿದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದನ್ನು ಮುಳ್ದಾಂಬ್ರ ಅಂತಾರೆ ನಮ್ಮ ಕಡೆ. ಮಲೆನಾಡು ಕಡೆ ಬಂದು ನಾಚಿಕೆ ಮುಳ್ಳು ಅಂತ ಕೂಡ ಕರೀತಾರೆ. ಇದರಿಂದ ಏನಪ್ಪ ಉಪಯೋಗ ಅಂತ ಹೇಳಿದ್ರೆ ಹಸುಗಳಿಗೆ ಮತ್ತು ಕುರಿ ಮೇಕೆಗಳಿಗೆ ಇವೆಲ್ಲ ಒಂದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಇದು ತಿನ್ನೋದ್ರಿಂದ ಯಾವ ಕಾಯಿ ಕಾಯಿ ಕಾಯಿಲೆ ಕಸ ಏನೂ ಬರೋಲ್ಲ, ಯಾವ ರೋಗನೂ ಬರೋಲ್ಲ ಈ ತಿನ್ನೋದ್ರಿಂದ. ಇದು ಉಪಯೋಗ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಇದು ತಿನ್ನೋದ್ರಿಂದ ತುಂಬಾ ಪ್ರಾಣಿಗಳಿಗೆ ಯಾವ ರೋಗ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇದು ಮುಟ್ಟಿದ್ರೆ ಸಾಕು ಹಿಂಗೆ ಮುರ್ಚ್ಕೊಂಡ್ಬಿಡುತ್ತೆ ಅಲ್ವಾ? ನೋಡಿದ್ದೀರಾ? ಇದನ್ನು ನಾವು ಮುಳ್ ಮುಳ್ದಾಂಬ್ರ ಅಂತ ಕರಿತೀರಿ. ಮಲೆನಾಡು ಕಡೆ ಇದನ್ನು ನಾಚಿಕೆ ಮುಳ್ಳು ಅಂತ ಕೂಡ ಕರೀತಾರೆ. ಓಕೆ ಫ್ರೆಂಡ್ಸ್, ನಮ್ಮ ರೋಡ್ ಹೇಗಿದೆ, ನಮ್ಮ ತೋಟಕ್ಕೆ ಬರೋ ರೋಡು ನೋಡಿ ಫ್ರೆಂಡ್ಸ್. ನಮ್ಮ ತೋಟಕ್ಕೆ ಬರೋ ರೋಡು ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ನ್ಯಾಷನಲ್ ಹೈವೇನೇ ಅಂತಲೇ ಹೇಳ್ಬೋದು. ಒಂದು ಸಿಟಿನಲ್ಲೂ ಕೂಡ ಈ ಥರ ಒಂದು ರೋಡ್ ಇರಲ್ಲ, ಯಾಕಂದರೆ ಅಷ್ಟು ಸೂಪರಾಗಿದೆ ನಮ್ಮ ರೋಡು. ಅದು ಯಾವ ರೋಡಪ್ಪ ಅಂತ ಹೇಳಿದ್ರೆ ಬನ್ನಿ ತೋರಿಸ್ತೀನಿ ನೋಡಿ. ಇದು ನಮ್ಮ ತೋಟಕ್ಕೆ ಬರುವಂಥ ದಾರಿ ಇವೆಲ್ಲ. ನೋಡಿ, ನೀರೆಲ್ಲ ಇದೆ. ಮಳೆ ಬಂದರೆ ಮಾತ್ರ ತುಂಬಾ ಫಜೀತಿ ಈ ರೋಡಲ್ಲಿ ಬರೋಕ್ಕೆ. ಗಾಡಿಗಳಂತೂ ಬರೋಕ್ಕೆ ಆಗಲ್ಲ, ನಡ್ಕೊಂಡೇ ಬರಬೇಕು. ಮಳೆ ಒಂದು ಬಿದ್ದರೆ ನಟರಾಜ ಸರ್ವಿಸೇ ನಮಗೆ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ನಮ್ಮ ರೋಡು. ಆ ಕಡೆ ಈ ಕಡೆ ಫುಲ್ಲು ಗಿಡ ಮರ ಹಾಳು ಮುಳು ಬೆಳ್ಕೊಂಡಿದೆ. ಬೇಲಿ, ಈ ಬೇಲಿಗಳಲ್ಲಿ ತುಂಬಾ ಜೇನು ಕಟ್ಟಿರುತ್ತೆ. ಓಕೆ, ಅದನ್ನು ಕೂಡ ತೋರಿಸ್ತೀನಿ ಒಂದಿನ. ಜೇನೆಲ್ಲ ಸಿಕ್ಕಿದ್ರೆ ಅದನ್ನು ಕೂಡ ತೋರಿಸ್ತೀನಿ. ನೋಡಿ ಹೇಗಿದೆ ನಮ್ಮ ರೋಡ್. ಒಬ್ರೊಬ್ಬರೇ ಬರೋದಕ್ಕೆ ಮಾತ್ರ ತುಂಬಾ ಭಯ ಆಗುತ್ತೆ ಅಲ್ವಾ? ನಮಗೇನಿಲ್ಲ, ನಮಗೆ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದೆ ಈ ರೋಡ್ ನೋಡಿ. ಎಷ್ಟೊತ್ತೆಲ್ಲ ಆಗಲಿ ಬರ್ತಾ ಇರ್ಬೋದು ನೈಟಲ್ಲೂ ಕೂಡ ನಾವು. ಯಾಕಂದರೆ ನಾವು ನೋಡಿ ನೋಡಿ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ ಈ ರೋಡು. ನೋಡಿ, ಹಾಗೆ ಹುಣಸೆ ಮರಗಳು ಕೂಡ ಇದೆ, ತುಂಬಾ ಲೈನ್ ಉದ್ದಕ್ಕೂ ಇದೆ ಹುಣಸೆ ಮರಗಳು.
ಮತ್ತು ರೋಡಲ್ಲಿ ಅವಾಗವಾಗ ತುಂಬ ಪ್ರಾಣಿಗಳು ಓಡಾಡ್ತಾನೆ ಇರುತ್ತೆ. ಮುಂಗ್ಸಿ ಆಗಿರ್ಬೋದು, ಹಾವುಗಳು, ಅವೇನು ಕೂಡ ಮಾಡಲ್ಲ ಪಾಪ. ನೋಡಿ ಹುಣಸೆ ಮರಗಳು ಹೆಂಗಿದೆ ನೋಡಿ. ಇದು ತಂಗಡಿ ಮರ ಅಂತ, ತಂಗಡಿ ಮರ ಇದು ಅಷ್ಟೇ. ನೋಡಿದ್ರಲ್ಲ ನಮ್ಮ ರೋಡ್ಗಳು ಹೇಗಿದೆ, ನ್ಯಾಷನಲ್ ಹೈವೇಗಳು ಇವೆಲ್ಲ. ನೋಡಿ ತುಂಬಾ ಹುಣಸೆ ಮರಗಳಿದ್ದಾವೆ. ಅಷ್ಟು ಭಯಂಕರವಾಗಿ ರೋಡ್ ಇರುತ್ತೆ, ಜಾಸ್ತಿ ಜನ ಓಡಾಡಲ್ಲ, ಯಾವಾಗೋ ಒಬ್ರೊಬ್ರು ಮಾತ್ರ ಓಡಾಡೋದು. ಒಂದೊಂದು ಟೈಮ್ ಅಂತೂ ನೋಡಿ ಅಲ್ಲಿ ಕೆಂಪು ಕೋಗಿಲೆ ಅಂತ ಹೋಗ್ತಾ ಇದೆ ನೋಡಿ. ನೋಡಿ ಅಲ್ಲೇ ಇದೆ ಕೆಂಪು ಕೋಗಿಲೆ ಅಂತ ಅದ ಹೆಸರು. ಹತ್ರ ಹೋಗೋಕ್ಕೆಲ್ಲ ಓಡೋಗ್ಬಿಡ್ತು, ಸಾರಿ. ನೋಡಿ ಪಕ್ಷಿ ಪ್ರಾಣಿಗಳು ಕೂಗೋದು, ಅದರಲ್ಲೂ ಮಾರ್ನಿಂಗ್ ಬಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ನಮ್ಮ ಕೈಯಲ್ಲಿ ಮಾಡೋಕ್ಕಾಯ್ತು ಇವತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ಹೊಸ ಒಳ್ಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್ ಅಂತ. Okay, bye.